ನಿಮ್ಮೆಲ್ಲರ ಒಂದು ಪ್ರೋತ್ಸಾಹ ಸಹಕಾರದಿಂದಾಗಿ ಒಂದು ಜೀವ ಉಳಿತಾ ಇದೆ ಅಂತ ಹೇಳಲಿಕ್ಕೆ ತುಂಬ ಹೆಮ್ಮೆ ಅನ್ನಿಸ್ತದೆ. ಈಗ ಮೂರು ದಿವಸದ ಹಿಂದೆ ಬ್ರಹ್ಮಾವರದ ವಾಸಿಯೊಬ್ಬರಿಗೆ ಆರೋಗ್ಯದಲ್ಲಿ ಕ್ಯಾನ್ಸರ್ ಹೇಳ್ತಕ್ಕಂಥ ರೋಗ ಉಂಟಾಗಿ ಅನ್ನನಾಳದಲ್ಲಿ ಅವರಿಗೆ ಬೆಂದಕಾಳೂರಿನಲ್ಲಿ ಚಿಕಿತ್ಸೆ ಇತ್ಯಾದಿಗಳನ್ನು ಕೊಟ್ಟು ಏನು ಕೀಮೋ ಕೊಡಬೇಕಿತ್ತು, ಆನಂತರ ರೇಡಿಯೇಷನ್ ಮಾಡಬೇಕಿತ್ತು, ಎಲ್ಲವನ್ನು ಮಾಡಿ ಅನ್ನ ಇಳೀತಕ್ಕಂಥದ್ದನ್ನು ಕೂಡ ಇಲ್ಲದೆ ಇದ್ದ ಹಾಗೆ ಮಾಡಿ ಕಳಿಸಿರ್ತಾರೆ. ಅಂತಹ ವ್ಯಕ್ತಿಗಳು ನಮ್ಮನ್ನು ಸಂಪರ್ಕವನ್ನು ನಿಮ್ಮಂತಹ ಜನರಿಂದ ಮಾಡಿಕೊಂಡು ಅವರು ಗುಣಮುಖರಾಗ್ತಾ ಇದ್ದಾರೆ. ಮತ್ತು ಅಷ್ಟೇ ಅಲ್ಲದೆ ಎರಡೇ ಎರಡು ದಿನಗಳಲ್ಲಿ ಅವರು ಅನ್ನವನ್ನು ಊಟ ಮಾಡಿದ್ದಾರೆ. ಆನಂತರದಲ್ಲಿ ತುಂಬಾ ಚೇತರಿಕೆಯನ್ನು ಕಂಡಿದ್ದಾರೆ. ಇದು ಕೇವಲ ಎರಡು ದಿವಸದಲ್ಲಿ ಆದ ಘಟನೆ. ಆನಂತರದಲ್ಲಿ ಮೂರನೇ ದಿವಸ ಇಂದು ಇನ್ನೂ ಉತ್ತಮರಾಗಿದ್ದಾರೆ ಅಂತ ಹೇಳಲಿಕ್ಕೆ ತುಂಬ ಹೆಮ್ಮೆ ಅನ್ನಿಸ್ತದೆ. ಇಂತಹ ಒಂದು ದೈವಿಕವಾದಂತಹ ಶಕ್ತಿಯನ್ನು ಪ್ರತಿಯೊಬ್ಬರೂ ಕೂಡ ತೆಗೆದುಕೊಂಡ್ರೆ ಅವರ ಜೀವನದಲ್ಲಿ ಎಷ್ಟು ಒಳಿತನ್ನು ಅವರು ಕಾಣಬಹುದು. ಜೊತೆಗೆ ಅವರಿಗೆ ನಾವು ಇಲ್ಲಿಂದಲೇ ಚಿಕಿತ್ಸೆಯನ್ನು ಮಾಡಿರ್ತಕ್ಕಂಥದ್ದು ಹೊರತು ಯಾವುದೇ ಔಷಧಿ ಇಲ್ಲ, ಯಾವುವೂ ಕೂಡ ಇಲ್ಲ. ಕೇವಲವಾಗಿ ದರ್ಭ ಚಿಕಿತ್ಸೆ ಮೂಲಕವಾಗಿ ಗಾಳಿಯ ಮುಖಾಂತರ ಚಿಕಿತ್ಸೆ ವೇಗ ಹೇಗಿರುತ್ತೆ ಅಂತ ಹೇಳುವುದನ್ನು ಒಮ್ಮೆ ಗಮನಿಸಿ.